ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಹೆಲ್ತಿಯಾಗಿರುವ ಪಾಲಕ್ ಪಲ್ಯ ಮಾಡಿದ್ದೀನಿ. ಅದೊಂದು ನಾನು ಇವಾಗ ರೀಸೆಂಟಾಗಿ ಯಾವುದು ರೆಸಿಪಿ ಹಾಕಿರಲಿಲ್ಲ, ಜಸ್ಟ್ ಬರೇ ಲಾಗ್ ಅಂತ ಹಾಕಿದ್ದೆ, ಅದಕ್ಕೆ ರೆಸಿಪಿ ಹಾಕೋಣ ಅಂತ. ಇದು ನೋಡಿ, ಫುಲ್ ಹೆಲ್ದಿ ಫುಡ್ ಇದು ಪಾಲಕ್ ಪಲ್ಯ. ಇದು ಏನಪ್ಪ ಅಂದರೆ ನಮ್ಗೆ ಏನಾರ ಹೆಮೋಗ್ಲೋಬಿನ್ ಕಡಿಮೆ ಆಗಿತ್ತಪ್ಪ ಅಂದರೆ ಈ ಥರ ಇದನ್ನು ತಾಳಿಸ್ಕೊಂಡು ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ಇದು ಸಿಂಪಲ್ಲಾಗಿ ಮಾಡುವ ಒಂದು ಪಲ್ಯ. ಇದು ಯಾವ ಥರ ಮಾಡಿದ್ದೀನಿ ನೋಡಿ. ಮೊದಲಿಗೆ ಒಂದು ಬುಟ್ಟಿ ಇಟ್ಟಿದ್ದೀನಿ, ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಪಾಲಕ್ ಸೊಪ್ಪನ್ನ ಸಣ್ಣಾಗಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪಿನಿಂದ ಪಾಲಕ್ ಪರೋಟ ಮಾಡ್ಬೋದು, ಪಾಲಕ್ ಪಕೋಡ ಮಾಡ್ಕೋಬೋದು, ಹಾಗೆ ಪಾಲಕ್ ಸೊಪ್ಪಿಂದ ಹಾಕಿ ಹುಳಿ ಮಾಡ್ಕೋಬೋದು, ಪಾಲಕ್ ರೈಸ್ ಅಂತ ಮಾಡ್ಕೋಬೋದು. ನಾನು ಇವತ್ತಿದನ್ನು ಪಾಲಕ್ ಸೊಪ್ಪನ್ನ ತಾಳಿಸಿ ಈ ಥರ ಮಾಡ್ಕೊಂಡು ತಿಂದರೆ ನಮ್ಗೆ ಹಿಮೋಗ್ಲೋಬಿನ್ ಕಮ್ಮಿ ಆಗಿತ್ತಪ್ಪ ಅಂದರೆ ಬ್ಲಡ್ ಅದನ್ನು ಇದು ಜಾಸ್ತಿ ಮಾಡುತ್ತೆ. ಇದರಿಂದ ಈ ಥರ ತಿನ್ನೋದ್ರಿಂದ ನೋಡಿ, ಆಮೇಲೆ ಟೇಸ್ಟು ಅನಿಸುತ್ತೆ. ರೊಟ್ಟಿ ಚಪಾತಿಗಾಯಿತು, ಅನ್ನಕ್ಕೆ ಜೊತೆ ಕಲ್ಸ್ಕೊಂಡು ತಿನ್ನೋಕಾಯಿತು, ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಈ ಥರ ಇದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಎರಡರಿಂದ ಮೂರು ಸೀಡಿ ಇದ್ವಿದ್ವು, ಮೂರು ಕಟ್ಟುಗಳನ್ನು ತಾಳಿಸಿ ನೋಡಿ ಈ ಥರ ತಾಳಿಸ್ತಾ ಇದ್ದೀನಿ. ಅದಕ್ಕೆಲ್ಲ ಸಾಸಿವೆ ಜೀರಿಗೆ ಅರಿಶಿನ ಪುಡಿ ಎಲ್ಲ ಹಾಕಿ ಈ ಥರ ಅದನ್ನು ನಾನು ತಾಳಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ, ಟೇಸ್ಟಿಯಾಗಿತ್ತು ತಿನ್ನೋಕು. ಆಮೇಲೆ ಮೇನ್ ಅಂದರೆ ಬ್ಲಡ್ ಎಲ್ಲ ಇದರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ ತಿನ್ನೋದ್ರಿಂತ. ಇದೊಂಥರ ನೀವು ಯಾವಾಗಲೂ ಮಾಡ್ಕೊಂಡು ತಿನ್ನಿ. ರೊಟ್ಟಿ ಚಪಾತಿಗೂ ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ ನಾನು. ನೋಡಿ ಹೆಂಗೆ ಯಾವ ಥರ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲಿಗೆ ವಿಡಿಯೋ ನೋಡಿ, ಆಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಂದರೆ ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾವ ಥರ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ, ಭಾಳ ಈಸಿ ಇದೆ ಮತ್ತು ಬೇಗ ಮಾಡುವಂಥ ಪಲ್ಯ ಇದು. ಅಂಥ ಪರಿ ಏನು ಇದು ಎಲ್ಲ ನೋಡಿ, ನೀರು ಹೆಂಗೆಲ್ಲ ನೀರು ಬಿಡ್ತಾ ಇದೆ, ನಾವು ಹೆಂಗೆ ಹೆಂಗೆ ತಾಳಿಸ್ತಾ ಇದ್ವಿ ನೋಡಿ. ನಾವು 3 ಕಟ್ಟು ಹಾಕಿದ್ದೆ ಅದನ್ನು, 3 ಕಟ್ಟು ಪಾಲಕ್ ಸೊಪ್ಪಿದು ಎಷ್ಟು ಸ್ವಲ್ಪ ಆಗುತ್ತೆ, ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಖಾರದ ಪುಡಿ, ಆಮೇಲೆ ಗರಂ ಮಸಾಲ ಪೌಡ್ರು 1 ಸ್ಪೂನು ಗರಂ ಮಸಾಲ ಪೌಡ್ರು ಹಾಕಿ ತಾಳಿಸ್ಬಿಟ್ವಿ ಅಂದರೆ ಭಾಳ ಭಾಳ ಟೇಸ್ಟ್ ಆಗ್ತದೆ. ಇವತ್ತು ಚಪಾತಿ ಮಾಡಿದ್ದೆ, ಚಪಾತಿ ಜೊತೆ ಅಂತ ಇದನ್ನು ಮತ್ತು ರಸ್ಪಿಟ್ಟು ಬದನೆಕಾಯಿ ಪಲ್ಯನೂ ಮಾಡಿದ್ದೀನಿ. ಅದ್ರ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಇದೆ ನೋಡಿ. ನಾನಿವತ್ತು 2 ಥರದ ಪಲ್ಯ ಮಾಡಿದ್ದನ್ನು ರೆಸಿಪಿ ತೋರಿಸಿದ್ದೀನಿ. ನೀವು ಯಾವ ಥರ ಮಾಡಿದ್ದೀನಿ ಅಂತ ನೀವು ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ನನಗೆ. ನೋಡಿ, ಇದು ಆಯ್ತು. ಈಗ ಪಾಲಕ್ ಪಲ್ಯ ಫುಲ್ ಮುಗೀತು. ಇಷ್ಟೇ ತಾಳಿಸ್ಕೊಂಡು ಈ ಥರ ತಿಂದರೆ ನಮಗೆ ಏನಾಗುತ್ತೆ, ಬ್ಲಡ್ ಹಿಮೋಗ್ಲೋಬಿನ್ ಕಮ್ಮಿ ಆಗಿತ್ತಪ್ಪ ಅಂದರೆ ಇದರಿಂದ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ, ಭಾಳ ಟೇಸ್ಟ್ ಆಗಿತ್ತು. ಈಗ ನೋಡಿ, ಬದನೆಕಾಯಿ ಪಲ್ಯ ಮಾಡ್ತಿದ್ದೀನಿ, ರಸ್ಪಿಟ್ ಬದನೆಕಾಯಿ ಪಲ್ಯ. ಇದಕ್ಕೆ ನಾನು ಸಣ್ಣಾಗಿ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, 2 ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, 2 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ, ನಾನು ಪಾಲಕ್ ಸೊಪ್ಪಲ್ಲಿ ತಾಳಿಸ್ಕೊಂಡಿದ್ನಲ್ಲ ಅದೇ ಬುಟ್ಟಿಯಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ.
ಆಯಿಲೆಲ್ಲ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೋಬೇಕು ನೋಡಿ. ಮೊದಲಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ ನಾನು, ಆಮೇಲೆ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಅದೇ ಬುಟ್ಟಿಯಲ್ಲಿ ಅದು ಪಾಲಕ್ ಸೊಪ್ಪಿನ ಪಲ್ಯ ಮಾಡಿದ್ನಲ್ಲ, ಅದೇ ಬುಟ್ಟಿಯಲ್ಲಿ ನಾನು ಕಂಟಿನ್ಯೂ ಆಗಿ ರಸಬಿಟ್ಟು ಬದನೆಕಾಯಿ ಪಲ್ಯ. ಇದು ಬದನೆಕಾಯಿ ಪಲ್ಯ ಅಂದರೆ ಈ ಒಂದೊಂದು ಸಲ ನಮಗೆ ಸಾರೆಲ್ಲ ಮಾಡೋಕ್ಕೆ ಸಾಂಬಾರು ಮಾಡ್ಕೊಳ್ಳೋಕೆ ಬೇಜಾರಾಗುತ್ತಲ್ಲ, ಆ ಟೈಮಿಗೆ ನಾವು ಈ ಥರ ರಸ ಬಿಟ್ಟು ಬದನೆಕಾಯಿ ಪಲ್ಯ ಮಾಡಿಕೊಂಡ್ರೆ ಇದು ರೊಟ್ಟಿ ಚಪಾತಿಗೂ ಅಥವಾ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ, ರುಚಿನೂ ಆಗಿತ್ತಿದ್ದು. ನಮ್ಮ ಮನೆಯಲ್ಲಿ ಮಾಡಿದ್ದೆ ನೋಡಿ. 2 ಟೊಮೆಟೊ ಹಣ್ಣು ಹಾಕಿದ್ದೀನಿ ನಾನು. ಈ ಥರ ಎಲ್ಲ ಮಾಡಿ ಅದನ್ನು ಎಲ್ಲ ತಾಳಿಸ್ಕೋಬೇಕು. ಈ ಟೊಮೆಟೊನೆಲ್ಲ ಸ್ವಲ್ಪ ರಸ ಬಿಟ್ಟಾದಮೇಲೆ ಆಮೇಲೆ ಸ್ವಲ್ಪ ಈಗ ಉಳ್ಳಾಗಡ್ಡಿ ಹಾಕ್ಕೊತಾ ಇದ್ದೀನಿ ನೋಡಿ ನಾನು. ಭಾಳ ಟೇಸ್ಟ್ ಅನಿಸ್ತೈತೆ, ಆಮೇಲೆ ಈಸಿ ಆಗಿದೆ. 2 ರೆಸಿಪಿನ ತೋರಿಸಿದ್ದು. ನಾನು ತುಂಬ ದಿನ ಆಯಿತು ರೆಸಿಪಿನೇ ಹಾಕಿರಲಿಲ್ಲ, ಬರೀ ಲಾಗ್ಸ್ ವಿಡಿಯೋ ಹಾಕಿದ್ದೆ ನಾನು. ಅದಕ್ಕೆ ರೆಸಿಪಿ ಹಾಕೋಣ ಅಂತ ರೆಸಿಪಿ ಹಾಕ್ತಾಯಿದ್ದೀನಿ. ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಲೆಂತಿ ವಿಡಿಯೋ ಏನಿಲ್ಲ, ಜಸ್ಟ್ 8 ನಿಮಿಷದ ವಿಡಿಯೋ ಇದೆ, ಪೂರ್ತಿ ನೋಡಿ, ಕಮೆಂಟ್ ಹಾಕಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನಮಗೆ. ನೋಡಿ ಈ ಥರ ಎಲ್ಲ ಉಳ್ಳಾಗಡ್ಡಿ, ಈರುಳ್ಳಿ ಮತ್ತು ಟೊಮೆಟೊನೆಲ್ಲ ತಾಳಿಸ್ಕೊಂಡು ಸ್ವಲ್ಪ ಅದ್ರ ಮೇಲೆ ಕರಿಬೇವನ್ನು ಉದುರಿಸ್ಕೋಬೇಕು ನೋಡಿ. ಈ ಥರ ಎಲ್ಲ ಕರಿಬೇವು ಉದುರಿಸ್ಕೊಂಡು ಎಲ್ಲ ತಾಳಿಸ್ಕೋಬೇಕೀಗ. ಎಲ್ಲ ತಾಳಿಸಿ ಸ್ವಲ್ಪ ಎಲ್ಲ ಅದು ಹೋಳೆಲ್ಲ ಬೆಂದು ಎಣ್ಣೆಯೊಳಗೆಲ್ಲ ಬೆಂದಾದಮೇಲೆ ಈಗ ನಾವೇನು ಸಣ್ಣಾಗಿ ಹೋಳು ಹೆಚ್ಚಿಟ್ಕೊಂಡಿರ್ತೀವಲ್ಲ ಬದನೆಕಾಯಿ, ಅದನ್ನು ಹಾಕ್ಕೋಬೇಕು ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಅದನ್ನು ಮೊದಲು ತಾಳಿಸ್ಕೋಬೇಕು. ಅದೆಲ್ಲ ಸ್ವಲ್ಪ ಬೇಯೋ ತನಕನೂ ಸಣ್ಣ ಉರಿಯೊಳಗೆ ಬೇಯಿಸ್ಕೊತಾ ಇರಬೇಕು ಅವನ್ನೆಲ್ಲ. ಭಾಳ ಟೇಸ್ಟ್ ಆಗ್ತದೆ ಇದು. ರೊಟ್ಟಿ ಚಪಾತಿಗೆ ಅಥವಾ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನೋಕ್ಕೂ ಭಾಳ ಟೇಸ್ಟ್ ಆಗ್ತದೆ. ಒಂದು ಸಲ ನಮ್ಗೆ ದಿನ ಸಾಂಬಾರು ಮಾಡ್ಕೊಂಡು ಬೇಜಾರಾಗ್ಯದಪ್ಪ ಅಂದರೆ ಇದನ್ನು ಸ್ವಲ್ಪ ರಸ ಬಿಟ್ಟು ಮಾಡಿಬಿಟ್ವಿ ಅಂದರೆ ಅನ್ನದ ಜೊತೆ ಕಲ್ಸ್ಕೊಂಡು ಉಣ್ಲಿಕ್ಕೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ಫ್ರೆಂಡ್ಸ್ ಇದು. ನೋಡಿ ಈ ಥರ ಮಾಡಿ ನಾವೀಗ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ ಬದನೆಕಾಯಿ, ಅದನ್ನು ಹಾಕಿ ನಾನು ತಾಳಿಸ್ಕೊತೀನಿ. ನಾನು ಇವು ನಮ್ಮ ಬದ್ನೆಕಾಯಿ ಭಾಳ ಸಣ್ಣವಿದ್ವು ಅಂತ ನಾನು 7ರಿಂದ 8 ಬದನೆಕಾಯಿ ತೊಗೊಂಡಿದ್ದೀನಿ. ನಾವು 4 ಜನಕ್ಕೆ ಬೇಕು ಪಲ್ಯ ಅಂಥೇಳಿ. ನಿಮ್ಗೆ ಎಷ್ಟು ಬೇಕಲ್ಲ ನೀವು ನೋಡಿ ತೊಗೊಂಡು ಕ್ವಾಂಟಿಟಿ ಮಾಡ್ಕೋಬೋದು, ನೀವು ಯಾವ ಥರ ಬೇಕಂತ. ನಂಗೆ ಎಷ್ಟು ಬೇಕೋ ನಾನು ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ನಾವು ಹಿಂಗೆ ನಾನು ನೀರಲ್ಲೆಲ್ಲ ಒಂದು ಸಣ್ಣ ಹೆಚ್ಚಿ ನೀರಲ್ಲಿ ಹೆಚ್ಚಿಟ್ಕೋಬೇಕು, ಯಾಕಂದರೆ ಬದ್ನೆಕಾಯಿ ಕಪ್ಪಾಗ್ಬಿಡುತ್ತಲ್ಲ ಹಾಗೆ ಇಟ್ಕೊಂಡ್ರೆ. ಅದಕ್ಕೆ ನೀರಲ್ಲಿ ಹಾಕಿದ್ದೆ ನಾನು ನೋಡಿ. ಈ ಥರ ಎಲ್ಲ ತೊಗೊಂಡು ತೊಗೊಂಡು ಈಗೇನು ಒಗ್ಗರಣೆಯಲ್ಲಿತ್ತಲ್ಲ ಅದೆಲ್ಲ ತಾಳಿಸ್ಕೋಬೇಕು ನೋಡಿ. ನೋಡಿ ಈ ಥರ ಎಲ್ಲ ತಾಳಿಸ್ಕೊಂಡು ಎಣ್ಣೆಯೊಳಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆ ಬದ್ನೆಕಾಯಿ ಆಮೇಲೆ ಟೊಮೆಟೊ, ಈರುಳ್ಳಿ ಎಲ್ಲ ಸೇರಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ರುಚಿಯಾಗಿತ್ತು ಫ್ರೆಂಡ್ಸ್ ಪಲ್ಯ ಇದು. ನಾನು ಇವತ್ತು ಮಾಡಿದ್ದೆ ಚಪಾತಿ ಜೊತೆ. ಏನು ಮಾಡಬೇಕು, ಡೈಲಿ ಡೈಲಿ ಡಬ್ಬಿ ಕಟ್ಟೋಕ್ಕಾಯಿತು, ಆಮೇಲೆ ಟಿಫನಿಗಾಯಿತು ಅಂತ ಇವತ್ತು ಸ್ವಲ್ಪ ಚಪಾತಿ ಮತ್ತು ಬದನೆಕಾಯಿ ಪಲ್ಯ, ಆಮೇಲೆ ಇದು ಪಾಲಕ್ ಪಲ್ಯ ಎಲ್ಲ ಮಾಡಿ ಇವತ್ತು ನಾವು ಟಿಫನ್ ಮಾಡ್ಕೊಂಡ್ವಿ. ನೋಡಿ ಹೇಗಾಗಿದೆ ಅಂತ. ಸ್ವಲ್ಪ ನೀರು ಹಾಕಬೇಕು ನೋಡಿ, ಸ್ವಲ್ಪ ಇದು ಬೇಯೋಷ್ಟು ನೀರು ಹಾಕಬೇಕಷ್ಟೇ, ಬದನೆಕಾಯಿ ಬೇಯೋಷ್ಟು ನೋಡಿ ಫ್ರೆಂಡ್ಸ್.
ಇದರಲ್ಲಿ ಬದನೆಕಾಯಿಲು ಎಣ್ಗಾಯಿ ಪಲ್ಯ ಮಾಡ್ಕೋಬೋದು, ತುಮ್ಗಾಯಿ ಅಂತ. ಅದನ್ನು ನಾನು ಒಂದು ಸಲ ವಿಡಿಯೋ ಮಾಡಿದ್ದೀನೋ ಇಲ್ಲ ಗೊತ್ತಿಲ್ಲ, ಮಾಡಿದ್ದೀನಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಅದನ್ನು ನೋಡಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು ಅದಕ್ಕೆ. ಬದನೆಕಾಯಿ ಪಲ್ಯಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ನಾನು 1 ಸ್ಪೂನಷ್ಟು ಮಸಾಲೆ ಪುಡಿ ಹಾಕಿದ್ದೀನಿ. ಗರಂ ಮಸಾಲ ಪೌಡ್ರ್ ಇರುತ್ತಲ್ಲ, ಸಾಂಬಾರು ಪೌಡ್ರದ್ದು, ಅದು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ. ನಮ್ಮದು ಖಾರ ಪುಡಿ ಕಲರ್ ಬರುತ್ತೆ, ಬಟ್ ಖಾರ ಇಲ್ಲ ಅದು. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋದು ನಾನು. ಒಟ್ಟು 1 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಂಗೆ ನೋಡಿ. 1 ಸ್ಪೂನ್ ಖಾರ ಪುಡಿ, 1 ಸ್ಪೂನು ಮಸಾಲೆ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾವು ಈಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀವು ಗುರಳ್ ಪುಡಿ, ಅಗಸಿ ಪುಡಿ, ಇಲ್ಲ ಶೇಂಗಾ ಪೌಡ್ರ್ ಇದ್ದರೆ ಅದೆಲ್ಲ ಏನಿದ್ದರೂ ಪೌಡ್ರ್ ಹಾಕಿದರೆ ಇನ್ನೂ ಟೇಸ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮತ್ತು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ ಇದು. ಬೆಲ್ಲ ಇದ್ದರೆ ಬೆಲ್ಲಕ್ಕಿಂತ ನಾವು ಸಕ್ಕರೆನೇ ಹಾಕಿರ್ತೀನಿ ಜಾಸ್ತಿ, ಇದಕ್ಕೆ ಬೆಲ್ಲ ಹಾಕಲ್ಲ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡಿ ಕಲಿಸ್ಕೊ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಒಂದು 5ರಿಂದ 10 ನಿಮಿಷ ಇದನ್ನು ಪಲ್ಯ ಬೇಯೋಕ್ಕೆ ಬಿಟ್ಬಿಡ್ಬೇಕು. ಒಂದು ತಾಟು ಮುಚ್ಚಿಟ್ಟು ಪಲ್ಯ ಬೇಯೋಕ್ಕೆ ಬಿಟ್ಬಿಡ್ಬೇಕು. ನೋಡಿ ಅದು ಬೇಯ್ತಾ ಇದೆ ಈಗ. ನಾನು ಈ ಕಡೆ ಬೇಯೋಕ್ಕಿಟ್ಟು ಈ ಕಡೆ ಚಪಾತಿ ಮಾಡ್ಕೊತಾ ಇದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಭಾಳ ಟೇಸ್ಟಾಗಿತ್ತು ಫ್ರೆಂಡ್ಸ್ ಇದು ಪಲ್ಯ. ಹೇಗಾಗಿದೆ ಅಂತ ನೀವು ಮಾಡ್ಕೊಂಡು ಹೇಳಿ, ಕಮೆಂಟ್ ಮುಖಾಂತರ ತಿಳಿಸಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಒಂದೇ ವಿಡಿಯೋದಲ್ಲಿ 2 ರೆಸಿಪಿ ಹಾಕಿಬಿಟ್ಟಿದ್ದೀನಿ ನಾನು, ತುಂಬ ದಿನ ಆಯಿತು ಹಾಕಿದ್ದಿಲ್ಲ ಅಂತ. ನೋಡಿ ಪಲ್ಯ ಎಲ್ಲ ರೆಡಿ ಆಯ್ತು. ಇವಾಗ ಇದನ್ನು ನಾನು ಒಂದು ಬುಟ್ಟಿಯಲ್ಲೆಲ್ಲ ತೆಗಿತಾ ಇದ್ದೀನಿ. ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದು ಅದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದಿಸ್ಬಿಟ್ವಿ ಅಂದರೆ, ನಾನು ಇದಕ್ಕೆ ಶೇಂಗಾ ಪುಡಿ ಹಾಕಿದ್ದೀನಿ, ಅದೊಂದೇ ಸ್ಕೀಪ್ ಆಗಿದೆ, ನೀವು ಹಾಕ್ಕೊಳ್ಳಿ ಪ್ಲೀಸ್. ಯಾಕಂದರೆ ಶೇಂಗಾ ಪುಡಿ ಹಾಕಬೇಕು, ಶೇಂಗಾ ಪುಡಿ ಪೌಡ್ರು ಇಲ್ಲಾಂದರೆ ಗುರಳ್ ಪೌಡ್ರು, ಅಗಸಿ ಪೌಡ್ರು ಯಾವುದಿದ್ರೂ ಹಾಕಬೇಕು. ನಾನು ಶೇಂಗಾ ಪೌಡ್ರ್ ಹಾಕಿದ್ದೆ, ಬಟ್ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ಟೈಮು ಅವನು ಟ್ಯೂಷನ್ಗೆ ಹೋಗ್ತಾಯಿದ್ದ, ಅವನು ಟಿಫನ್ ಬಾಕ್ಸ್ ರೆಡಿ ಮಾಡಬೇಕಾಗಿತ್ತು. ಅಂಥದ್ರಲ್ಲಿ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೆ. ಒಂದೊಂದು ಸ್ಕೀಪ್ ಆಗಿಬಿಡತ್ತೆ ಏನಾದ್ರು ಮಾಡಿದ್ದು. ನೋಡಿ ಈ ಥರ ಎಲ್ಲ ಬದನೆಕಾಯಿ ಪಲ್ಯ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿದೆ ಬದನೆಕಾಯಿ ಪಲ್ಯ ಮತ್ತು ಪಾಲಕ್ ಪಲ್ಯ ಎರಡು ಮಾಡಿದ್ದೀನಿ ಇವತ್ತು ಚಪಾತಿ ಜೊತೆ ಕಾಂಬಿನೇಷನ್. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಾಗಿತ್ತು. ಈ ಥರ ಚಪಾತಿ ಪಲ್ಯ ಎರಡು ಮತ್ತು ಚಟ್ನಿ ಎಲ್ಲ ಹಾಕಿ ಅವ್ರಿಗೆ ಬಡಿಸ್.
ನೋಡಿ, ಈ ಥರ ಚಟ್ನಿ, ಪಲ್ಯ, ಸಂಡಿಗೆ ಎಲ್ಲ ಕರೆದು ಹಾಕ್ಕೊಟ್ಟಿದ್ದೀನಿ. ಯಾವ ಥರ ಆಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching my video friends. Bye bye.